ಹಾಯ್ ಎಲ್ರಿಗೂ, welcome to Skandakrupa channel. ಎಲ್ಲರಿಗೂ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು. ಈ ಅಕ್ಷಯ ತೃತೀಯವು ಎಲ್ಲರ ಬಾಳಲ್ಲಿ ಸುಖ, ಸಮೃದ್ಧಿ, ಶಾಂತಿ, ಆರೋಗ್ಯ ಹಾಗೂ ಸಂಪತ್ತನ್ನು ತರಲಿ ಅಂತ ಹಾರೈಸ್ತೀನಿ. ಹಾಗೆಯೇ ಇವತ್ತು ತನ್ವಿತನಿಂದ ಅಕ್ಷಯ ಪಾತ್ರೆಯ ಒಂದು ಸಣ್ಣ ಕತೆ ಈ ಅಕ್ಷಯ ತೃತೀಯದ ದಿನದಂದು ನಿಮಗಾಗಿ.
ಅಕ್ಷಯ ತೃತೀಯ ಶುಭಾಶಯಗಳು. ಇವತ್ತು ನಾನು ಅಕ್ಷಯ ಪಾತ್ರೆಯ ಕತೆ ಹೇಳ್ತಾ ಇದ್ದೀನಿ. ವನವ ಪಾಂಡವರು ವನವಾಸದಲ್ಲಿದ್ದಾಗ ಅವ್ರಿಗೆ ಅಡಿಗೆ ಮಾಡಕ್ಕೆ ಏನೂ ಇರಲ್ಲ. ಅದಕ್ಕೆ ಯುಧಿಷ್ಠಿರ ಸೂರ್ಯದೇವ್ರನ್ನ ಪ್ರೇ ಮಾಡ್ತಾರೆ. ಅವಾಗ ಸೂರ್ಯದೇವರು ಅವನಿಗೆ ಅಕ್ಷಯ ಪಾತ್ರೆಯನ್ನ ಕೊಡ್ತಾನೆ. ಅವಾಗ ಹೇಳ್ತಾನೆ, ಇದರಲ್ಲಿ ಎಷ್ಟು ಬೇಕೋ ಅಷ್ಟು ಊಟ ಸಿಗುತ್ತೆ. ದ್ರೌಪದಿದು ಊಟ ಆಗೋಕ್ಕಿಂತ ಮುಂಚೆ, ದ್ರೌಪದಿದು ಊಟ ಆದ್ಮೇಲೆ ನಿಮಗೆ ಊಟ ಬೇಕು ಅಂದ್ರೆ ಮರುದಾನಿ ಸಿಗೋದು, ಮನು ಮರುದಿನನೇ ಸಿಗೋದು.
ಮರುದಿನ
ಅವಾಗ ಒಂದ್ಸತಿ ಋಷಿ ದ್ರೌಪದಿ ಊಟ ಆಗು ಹೋಗಿರುತ್ತೆ. ಅವಾಗ ಋಷಿ ಮುನಿಗಳು ಬರ್ತಾರೆ,
ಯಾರೋ ದೂರ್ವಾಸ ಮುನಿಗಳು.
ದೂರ್ವಾಸ ಮುನಿಗಳು ಬರ್ತಾರೆ. ಅವಾಗ ಹೇಳ್ತಾರೆ, ನಾವು ಸ್ನಾನ ಮಾಡ್ಕೊಂಡ್ ಬರ್ತೀವಿ, ಅಷ್ಟೊತ್ತಿಗೆ ನಮಗೆ ಊಟ ಸಿದ್ಧ ಮಾಡಿರಿ ಅಂತ. ಅವಾಗ ಯುಧಿಷ್ಠಿರಗೆಲ್ಲ ಹೆದರಿಕೆ ಆಗುತ್ತೆ. ಆಮೇಲೆ ದ್ರೌಪದಿ ಹೋಗಿ ಕೃಷ್ಣನ್ನ ಪ್ರೇ ಮಾಡ್ತಾರೆ. ಕೃಷ್ಣನ್ ಕೃಷ್ಣ ಬಂದ್ಬಿಟ್ಟು ಕೃಷ್ಣ ಬಂದ್ಬಿಟ್ಟು ಹೇಳ್ತಾನೆ, ನಂಗೆ ತುಂಬಾ ಹಸುವಾಗ್ತಿದೆ, ಏನಾದ್ರೂ ಕೊಡು ಅಂತ. ಅವಾಗ ದ್ರೌಪದಿ ಹೇಳ್ತಾರೆ, ನಾನೇ ನಿಮಗೆ ಸಹಾಯ ಕೇಳ್ತಿದ್ದೀನಿ, ನೀವೇ ನಮಗೆ ಸಹಾಯ ಕೇಳಿದ್ರೆ ಅಂತ ಹೇಳ್ತಾನೆ. ಅವಾಗ ಏನ್ ನಿನ್ನ ಕಷ್ಟ ಅಂತ ಕೇಳ್ತಾನೆ. ನೋಡಿ, ನಮ್ ನಂದು ಊಟ ಆಗೋಗಿದೆ, ಋಷ್ ದೂರ್ವಾಸ ಮುನಿಗಳು ಬಂದಿದ್ದಾರೆ, ಅವ್ರಿಗೆ ಹೇಗೆ ಊಟ ಕೊಡೋದು ಅಂತ ಹೇಳ್ತಾರೆ. ಅವಾಗ ಕೃಷ್ಣ ಹೇಳ್ತಾನೆ, ಅಕ್ಷಯ ಪಾತ್ರೆನ ತಗೊಂಬ ಅಂತ. ಅವಾಗ ದ್ರೌಪದಿ ಹೋಗಿ ಅಕ್ಷಯ ಪಾತ್ರೆಯನ್ನ ಕೃಷ್ಣಂಗೆ ಕೊಡ್ತಾರೆ. ಅವಾಗ ಕೃಷ್ಣ ನೋಡ್ತಾನೆ, ಅದ್ರಲ್ಲಿ ಒಂದೇ ಒಂದು ತುಟ್ಟನ್ನ ಇರುತ್ತೆ, ಅಗಳು ಇರುತ್ತೆ.
ಅಗಳು.
ಅದನ್ನ ತಿಂತಾನೆ. ಆಮೇಲೆ ತೇಗ್ತಾನೆ. ಋಷಿ ಮುನಿಗಳಿಗೆಲ್ಲ ಹೊಟ್ಟೆ ತುಂಬೋಗುತ್ತೆ. ಆಮೇಲೆ ಬಂದವರು ಆಶೀರ್ವಾದ ಮಾಡಿ ಹೋಗ್ತಾರೆ. Thank you. ಇದು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.